jnana,ಭಕ್ತಿ,ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈಗಾಗಲೇ ನಾವು ಆಷಾಢ ಮಾಸದಲ್ಲಿದ್ದೇವೆ. ಮೊನ್ನೆ ನಡೆದ ಶಯನಿ ಏಕಾದಶಿ ಅಂದರೆ ಪ್ರಥಮ ಏಕಾದಶಿಯಿಂದ ಶುರುವಾದಂತಹ ಚಾತುರ್ಮಾಸವೂ ಕೂಡ ನಮ್ಮ 4 ತಿಂಗಳ ಕಾಲ ಸತತವಾಗಿ ಎಷ್ಟೋ ಜನ ಆಚರಿಸ್ತಾರೆ. ಅಂದರೆ ಪ್ರಮುಖವಾಗಿ ಮಠಾಧೀಶರು, ಮಠದಲ್ಲಿರುವಂತಹ ಎಷ್ಟೋ ತೀರ್ಥಕ್ಷೇತ್ರಗಳಿಗೆ ಹೋಗುವಂತಹ ಶೃಂಗೇರಿ ಮಠದ ಸ್ವಾಮಿಗಳು, ಹಾಗೆ ಇನ್ನೂ ಕೆಲವು ರಂಭಾಪುರಿ ಶ್ರೀಗಳು, ಹೀಗೆ ಎಷ್ಟೋ ಜನದ ಮಠಾಧೀಶರು ಈ ಚಾತುರ್ಮಾಸವನ್ನು ಆಚರಿಸ್ತಾರೆ. ಅಂದರೆ 4 ತಿಂಗಳು ಕಾಲ ಸತತವಾಗಿ ಮಳೆ ಜಾಸ್ತಿ ಇರೋದ್ರಿಂದ ತಟಸ್ಥರಾಗಿ ಒಂದೇ ಜಾಗದಲ್ಲಿ ಕೂತು ಭಗವಂತನ ಒಂದು ತಪಸ್ಸಿನಲ್ಲಿ ನಿರತರಾಗಿ ಹಾಗೂ 4 ತಿಂಗಳ ಕಾಲ ಒಂದೊಂದು ವ್ರತವನ್ನು ಮಾಡ್ತಾ ಚಾತುರ್ಮಾಸವನ್ನು ಮಾಡ್ತಾರೆ. ಅದೇ ರೀತಿ ಆಷಾಢ ಮಾಸ ಅಂತ ಹೇಳಿದಾಗ ನಾವು ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಡು ಬಂದಿದ್ದಿದ್ದು ತುಂಬಾ ಗಾಳಿ ಇರುತ್ತೆ ಹಾಗೂ ತುಂಬಾ ಮಳೆ ಇರುತ್ತೆ. ನಂತರ ಹೊಸದಾಗಿ ಮದುವೆ ಆಗಿದ್ದಂತಹ ಗಂಡ ಹೆಂಡತಿ ತನ್ನ ತವರಿಗೆ ಬರ್ತಾರೆ. ನಂತರ ಆಷಾಢ ಆದ ಮೇಲೆ ಶ್ರಾವಣ ಮಾಸಕ್ಕೆ ತನ್ನ ಗಂಡನ ಮನೆಗೆ ಪುನಃ ಹೋಗುವಂತಹ ಪದ್ಧತಿಯನ್ನು ನೋಡಿದ್ವಿ. ಆದರೆ ಇತ್ತೀಚೆಗೆ ಆಷಾಢ ಮಾಸಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಯಾರು? ಜನಗಳು. ಅಂದರೆ ಆಷಾಢ ಮಾಸಕ್ಕೆ ಪ್ರಾಮುಖ್ಯತೆ ಮೊದಲಿನಿಂದಲೂ ಇದ್ದಾವೆ, ಆದರೆ ಯಾರೂ ಪಾಲಿಸ್ತಾ ಇರಲಿಲ್ಲ. ಈಗ ಶಕ್ತಿ ಪೀಠಗಳಿಗೆ ಎಷ್ಟೋ ಮಂದಿ ಲಕ್ಷಾಂತರ ಜನ ಹೋಗಿ ದರ್ಶನವನ್ನು ಮಾಡ್ತಿದ್ದಾರೆ. ಇಂತಹ ಕಲಿಗಾಲದಲ್ಲೂ ಕೂಡ ಇಂತಹ ಮಂದಿಗೆ ಒಂದು ಜ್ಞಾನವನ್ನು ಕೊಟ್ಟಿರುವುದಕ್ಕೆ ನಾವು ಖುಷಿಯನ್ನು ಪಡಬೇಕು. ಅಂದರೆ ಮುಂಚಿನಿಂದಲೂ ಕೂಡ ಆಷಾಢ ಮಾಸಕ್ಕೆ ಒಂದು ಮಹತ್ವವಿದೆ. ಅಂದರೆ ದಕ್ಷಿಣಾಯನ ಪ್ರಾರಂಭವಾಗಿ ಸಕಲ ದೇವತೆಗಳು ಯೋಗ ನಿದ್ರೆಗೆ ಜಾರ್ತಾರೆ. ಅದರಲ್ಲೂ ಸಕಲ ದೇವತೆಗಳನ್ನು ಒಳಗೊಂಡಿರುವಂತಹ ದಾಮೋದರ ರೂಪಿ ಭಗವಂತ ಯೋಗ ನಿದ್ರೆಗೆ ಹೋಗ್ತಾನೆ. ಏನು ಯೋಗ ನಿದ್ರೆ ಅಂತ ಹೇಳಿದ್ರೆ, ಅಂದರೆ ನಾವು ಮಾಡುವಂತಹ ನಿದ್ದೆ ಅಲ್ಲ. ಯೋಗ ನಿದ್ರೆ ಅಂತ ಹೇಳಿದ್ರೆ ಕಣ್ಣು ಮುಚ್ಚಿಕೊಂಡಿದ್ದಲ್ಲೂ ಎಲ್ಲವನ್ನು ತಿಳಿದು ತಿಳಿಯದೆ ಇರುವಂತಹ ತಟಸ್ಥವಾದಂತಹ ನಿದ್ದೆ. ಅವನು ಎಲ್ಲರನ್ನ ಗ್ರಹಿಸ್ತಾ ಇರ್ತಾನೆ, ಎಲ್ಲರನ್ನು ನೋಡ್ತಿರ್ತಾನೆ. ಆದರೆ ಅವರಿಗೂ ಒಂದು ಮನುಷ್ಯರ ಪಕ್ವ ರೂಪದಲ್ಲಿ ಅಲ್ಲದೇ ಇದ್ದರೂ ಕೂಡ ಅವರಿಗೆ ಯೋಗ ನಿದ್ರೆ ಅಗತ್ಯವಾಗಿರೋದ್ರಿಂದ ಈ ಆಷಾಢ ಮಾಸದ ಒಂದು ಶುಕ್ಲ ಪಕ್ಷದ ಏಕಾದಶಿಯಂದು ಅದಕ್ಕೆ ಶಯನಿ ಏಕಾದಶಿ ಅಂತ ಕರೀತಾರೆ.
ಅದೇ ರೀತಿ ಈ ಆಷಾಢ ಮಾಸದಲ್ಲಿ ಯಾಕೆ ಇಷ್ಟೊಂದು ಶಕ್ತಿಪೀಠಗಳಿಗೆ ಹೆಚ್ಚು ಮಹತ್ವವನ್ನು ಕೊಡ್ತಿದ್ದಾರೆ ಎಂಬ ಪ್ರಶ್ನೆ ಎಲ್ಲರಿಗೂ ಇದೀಗ ಉದ್ಭವವಾಗಿದೆ. ಅಂದರೆ ಮುಂಚಿನಿಂದಲೂ ಕೂಡ ಎಲ್ಲ ದೇವತೆಗಳು ಯೋಗ ನಿದ್ರೆಗೆ ಜಾರಿದಾಗ ದಕ್ಷಿಣಾಯನ ಶುರುವಾಗತ್ತೆ. ಆದ್ದರಿಂದ ಒಳ್ಳೆ ಶುಭ ಕಾರ್ಯಗಳನ್ನು ನಾವು ಈ ಸಮಯದಲ್ಲಿ ಮಾಡೋಲ್ಲ ಅಂತ ನಾವು ಆಷಾಢದಲ್ಲಿ ಯಾವುದೇ ರೀತಿ ಶುಭ ಕಾರ್ಯಗಳನ್ನು ಮಾಡೋಲ್ಲ. ಆದರೆ ಆಷಾಢ ಆದಮೇಲೆ ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತಿಕ ಮಾಸ ಏನು 4-3 ತಿಂಗಳು ಬರುತ್ತೋ ಆಗಲೂ ಕೂಡ ಯೋಗ ನಿದ್ರೆಯಲ್ಲೇ ಇರ್ತಾನೆ ಭಗವಂತ. ಅವಾಗಲೂ ಕೂಡ ದಕ್ಷಿಣಾಯನ ನಡೆಯುತ್ತಾ ಇರುತ್ತೆ. ಆದರೆ ಒಳ್ಳೆ ಶುಭ ಕಾರ್ಯಗಳನ್ನು ಮಾಡ್ತಾರೆ. ಕೆಲವೊಬ್ಬರು ಮನೆ ಗೃಹ ಪ್ರವೇಶ ಇರ್ಬೋದು, ಉಪನಯನ ಆಗಿರ್ಬೋದು, ಕೆಲವೊಂದು ಮದುವೆಗಳು ಕೂಡ ಕಾರ್ತಿಕ ಮಾಸದಲ್ಲಿ ಇಟ್ಕೊತಾರೆ ಹೊರತು ಅದರ ಒಳಗಡೆ ಇಟ್ಕೊಳ್ಳಲ್ಲ. ಆದರೆ ಈ ಶಕ್ತಿ ಪೀಠಗಳಿಗೆ ಯಾಕೆ ಇಷ್ಟು ಶಕ್ತಿ ಇರುತ್ತೆ ಅಂತ ಹೇಳಿದ್ರೆ, ಎಲ್ಲ ದೇವತೆಗಳು ಯೋಗ ನಿದ್ರೆಗೆ ಜಾರಿದಾಗ ಭೂಮಿಯಲ್ಲಿ ಒಂದು ದೇವತೆಗಳ ಒಂದು ಶಕ್ತಿ ಜಾಸ್ತಿ ಇದ್ದೇ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ಅವರು ಹೇಗೆ ಎಲ್ಲ ತಪಸ್ವಿಗಳು ಚಾತುರ್ಮಾಸವನ್ನು ಆಚರಣೆ ಮಾಡಬೇಕಾದ್ರೆ ಒಂದೇ ಜಾಗದಲ್ಲಿ ತಟಸ್ಥರಾಗಿ ಅವರು ವ್ರತವನ್ನು ಮಾಡ್ತಾರೋ ಅದೇ ರೀತಿ ಭಗವಂತನು ಕೂಡ ಸಂಚಾರಕ್ಕೆ ಹೋಗಲ್ಲ. ತಮ್ಮ ಒಂದು ಸ್ಥಾನದಲ್ಲೇ ಎಲ್ಲಿ ಒಂದು ಉದ್ಭವ ಸ್ಥಾನವಿರುತ್ತೋ, ಹಾಗೂ ಇದು ಭೂಲೋಕದಲ್ಲಿ ಹೇಳುವಂತಹ ಒಂದು ಪದ್ಧತಿ ಅಂತ ಹೇಳೋದಾದರೆ ಅದು ಉದ್ಭವ ಮೂರ್ತಿ ಅಂತ ಹೇಳ್ಬೋದು. ಅದೇ ದೇವತೆಗಳ ಲೋಕದಲ್ಲಿ ಅಂತ ಹೇಳಿದ್ರೆ ಅವರವರ ಅರಮನೆಗಳಲ್ಲಿ, ಅವರವರ ವೈಕುಂಠದಲ್ಲಿ ಅಥವಾ ಕೈಲಾಸದಲ್ಲಿ ಅಥವಾ ಇಂದ್ರಪ್ರಸ್ಥದಲ್ಲಿ ಆ ಥರ ನಾವು ವಿಂಗಡಣೆ ಮಾಡ್ಬೋದು. ಆದರೆ ಭೂಲೋಕದಲ್ಲಿ ಸಕಲ ದೇವತೆಗಳು ಎಲ್ಲಿ ಉದ್ಭವವಾಗಿರುತ್ತೋ ಅಲ್ಲೇ ಯೋಗ ನಿದ್ರೆಗೆ ಹೋಗಿರ್ತಾರೆ. ಆದ್ದರಿಂದ ಎಲ್ಲೂ ಸಂಚಾರಕ್ಕೆ ಹೋಗದಿರೋ ಕಾರಣ ನಾವು ಭಗವಂತನನ್ನು ನೋಡೋಕೆ ಹೋಗಬೇಕೇ ಹೊರತು ನಮ್ಮನ್ನು ನೋಡೋಕೆ ಅವರು ಬರೋದು ಕಡಿಮೆ. ಅದಕ್ಕಾಗಿ ಎಲ್ಲ ಶಕ್ತಿ ಪೀಠಗಳಲ್ಲೂ ತುಂಬಾ ಶಕ್ತಿ ಇರುತ್ತೆ. ಅದೇ ರೀತಿ ಅಂದರೆ ಬೇರೆ ದಿನಗಳಲ್ಲಿ ಶಕ್ತಿ ಇರಲ್ವಾ ಅಂತ ಕೇಳ್ಬೋದು. ಅಂದರೆ ಈಗಾಗಲೇ ಹೇಳ್ದಂಗೆ ಉತ್ತರಾಯಣ, ದಕ್ಷಿಣಾಯಣ ಅಂತ ಹೇಳ್ತೀವಿ. ಈ ದಕ್ಷಿಣಾಯನದಲ್ಲಿ ಕತ್ತಲು ಕವಿದಂತಹ ದಿನಗಳು ಅವರಿಗೆ. ನಾವು ಇವಾಗ ರಾತ್ರಿ ಸಮಯದಲ್ಲಿ ಹೆಚ್ಚು ಹೊರಗಡೆ ಪ್ರಯಾಣಿಸೋಲ್ಲ. ಅದೇ ರೀತಿ ಬೆಳಕಿನ ಅವಧಿಯಲ್ಲಿ ಮಾತ್ರ ನಮ್ಮ ಕೆಲಸಗಳೇನೇನಿದೆಯೋ ಎಲ್ಲವೂ ಮುಗಿಸ್ಕೊಂಡು ಬರ್ತೀವಿ. ಆದರೆ ಅದೇ ರೀತಿ ದೇವತೆಗಳು ಕೂಡ ದಕ್ಷಿಣಾಯನದಲ್ಲಿ ಎಲ್ಲವೂ ಎಲ್ಲ ಕಡೆ ಸಂಚಾರ ಮಾಡದೆ ತನ್ನ ಉದ್ಭವದಲ್ಲೇ ನಿರಂತರವಾಗಿ ನೆಲೆಸಿರೋದ್ರಿಂದ ಶಕ್ತಿಪೀಠಗಳಿಗೆ ಸ್ವಲ್ಪ ಹೆಚ್ಚು ಶಕ್ತಿ ಇರುವಂತಹ ಕಾರಣ ಎಲ್ಲ ಶ್ರೀ ಭೂ ದುರ್ಗಾ ಮಹಾಲಕ್ಷ್ಮಿ ಮಹಾ ಸರಸ್ವತಿ ಮಹಾಕಾಳಿ ರೂಪದಲ್ಲಿ ನೆಲೆಸಿರುವಂತಹ ಎಲ್ಲ ಶಕ್ತಿ ಪೀಠಗಳಿಗೂ ಒಂದು ಶಕ್ತಿ ಇರುತ್ತೆ. ಅದಕ್ಕಾಗಿಯೇ ಮಾ ಕಾಮಾಖ್ಯಾದೇವಿಯ ಅಸ್ಸಾಂನಲ್ಲಿರುವಂತಹ ತಾಯಿ ಪಾರ್ವತೀ ದೇವಿಯ ಒಂದು ಅವತಾರ ಅಂತಲೇ ಹೇಳ್ಬೋದು. ಅಂದರೆ ಅವತಾರ ರೂಪಿ ಅನ್ನೋದಕ್ಕಿಂತ ಅವರ ಒಂದು ದೇಹದ ಅಂಗವಾದ ಪೂಜೆಯನ್ನು ಮಾಡುವ ರೀತಿ ಇದೇ ಆಷಾಢ ಮಾಸದಲ್ಲೇ ನಡೆಯುತ್ತೆ. ಇದೇ ಆಷಾಢ ಮಾಸದಲ್ಲಿ ಅಂಬುಬಾಚಿ ಎಂಬ ಒಂದು ದೊಡ್ಡ ಜಾತ್ರೆಯು ಕೂಡ ನಡೆಯುತ್ತೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಕೂಡ ನಮ್ಮ ಚಾಮುಂಡೇಶ್ವರಿ ನಾಡ ದೇವತೆಗೆ ಅವರ ವರ್ಧಂತಿ ಮಹೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಅದೇ ರೀತಿ ಕಮಲಶಿಲೆ, ಬೊಪ್ಪನಾಡು, ಕೊಲ್ಲೂರು ಮೂಕಾಂಬಿಕೆ, ಇದೇ ರೀತಿ ಎಲ್ಲ ರೀತಿಯಲ್ಲೂ ಶ್ರೀ ಭೂ ದುರ್ಗಾ ಮಹಾಲಕ್ಷ್ಮಿ ಮಹಾ ಸರಸ್ವತಿ ಮಹಾಕಾಳಿ ಅದು ಈ ಮೂರು ರೂಪದ ಜೊತೆಗೆ ಮಾತೆ ಗಂಗೆಯನ್ನು ನಾವು ನೆನೆಲೇಬೇಕು. ಮಾತೆ ಗಂಗೆಯನ್ನು ಭಗೀರಥರು ಸಂಕಲ್ಪ ಮಾಡಿದಂತಹ ದಿನಗಳು ಕೂಡ ಈ ಆಷಾಢ ಮಾಸದಲ್ಲೇ. ಅವರು ಸಂಕಲ್ಪ ಮಾಡಿ ತನ್ನ ಗಂಗೆಯನ್ನು ಭೂಮಿಗೆ ತರಿಸಿದಂತಹ ಸಂಕಲ್ಪದ ದಿನಗಳು ಈ ಆಷಾಢ ಮಾಸವಾಗಿರೋದ್ರಿಂದ ನಾವು ಗಂಗೆಯನ್ನು ಸಹ ತುಂಬ ಪವಿತ್ರವಾಗಿರುವಂತಹ ಗಂಗೆಯನ್ನು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿ ಕುರು ಅಂತ ನಾವು ಎಷ್ಟೋ ತೀರ್ಥಯಾತ್ರೆಗಳಿಗೆ ಹೋಗಿ ಆ ಸಮುದ್ರ ಸ್ನಾನವನ್ನು ಅಥವಾ ಅಲ್ಲಿರುವಂತಹ ನದಿ ಸ್ನಾನವನ್ನು ಪ್ರಾತಃ ಕಾಲದಲ್ಲಿ ಮಾಡುವುದಂತೂ ಬಹಳ ವಿಶೇಷವಾಗಿರುತ್ತೆ. ಆದ್ದರಿಂದ ಈ ನದಿಗಳ ರಭಸವೂ ಕೂಡ ತುಂಬ ಹೆಚ್ಚಾಗಿರುತ್ತೆ. ಯಾಕೆಂದರೆ ಭಗೀರಥರು ಸಂಕಲ್ಪ ಮಾಡಿದಂತಹ ದಿನಗಳು ಆಷಾಢ ಮಾಸವೇ. ಅದನ್ನು ಪ್ರೇರಣೆಯಾಗಿ ಮಾತೆ ಗಂಗೆಯು ಭೂಮಿಗೆ ಅಪ್ಪಳಿಸಿದಂತಹ ದಿನಗಳು ಆಗಿರೋದ್ರಿಂದ ಆ ನೀರಿನ ರಭಸ ತುಂಬಾ ವೇಗವಾಗಿರುತ್ತೆ. ಅದಕ್ಕಾಗಿ ಜಾಸ್ತಿ ಯಾರು ನೀರಿನ ಬಳಿ ಹೋಗಬಾರ್ದು ಅಂತಲೂ ಹೇಳ್ತಾರೆ. ಆದರೆ ತೀರ್ಥ ಸ್ನಾನವನ್ನು ಪ್ರಾತಃ ಕಾಲ ಅಂತ ಹೇಳಿದ್ರೆ 3 ಗಂಟೆಯಿಂದ 5 ಗಂಟೆ ಅಥವಾ 4 ಗಂಟೆ ಆ ಸಮಯದಲ್ಲಿ ಮಾಡಬೇಕೇ ಹೊರತು 3 ಗಂಟೆ 3:30 ಒಳಗಡೆ ಮಾಡಬಾರ್ದು. ಯಾಕಂದರೆ ದೇವತೆಗಳ ಒಂದು ಸಂಚಾರ ಅಲ್ಲಿ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ಈ ಆಷಾಢ ಮಾಸದಲ್ಲಿ ಯಾಕೆ ಈ ಶಕ್ತಿ ಪೀಠಗಳಿಗೆ ಇಷ್ಟೊಂದು ಮಹತ್ವ, ಅದರಲ್ಲೂ ಹೆಣ್ಣು ದೇವರುಗಳಿಗೆ ಯಾಕೆ ಇಷ್ಟೊಂದು ಮಹತ್ವ ಅಂದರೆ, ಹೆಣ್ಣು ದೇವರೇ ಆಗಲಿ ಗಂಡು ದೇವರೇ ಆಗಲಿ, ಇವಾಗ ಗಂಡು ದೇವರ ಅಂದಾಗ ನಾವು ಪುಂಡರೀಕಾಕ್ಷನನ್ನು ಅಂದರೆ ಪಂಢರಾಪುರದಲ್ಲಿ ನಾವು ಈಗಾಗಲೇ ವಾರಕಾರಿ ಜಾತ್ರೆಯನ್ನು ನೋಡಿದ್ವಿ. ಅವರು ಯಾತ್ರೆಯನ್ನು 3 ತಿಂಗಳ ಮುಂಚೆಯೇ ಶುರು ಮಾಡಿ ಈ ಆಷಾಢ ಮಾಸದ ಶಯನಿ ಏಕಾದಶಿಯನ್ನು ತಲುಪಿ ತನ್ನ ಪಂಢರಾಪುರದ ವಿಠಲನನ್ನು ದರ್ಶನವನ್ನು ಮಾಡ್ತಾರೆ. ಅಲ್ಲೂ ಕೂಡ ಭಗವಂತನೇ ಸಾಕ್ಷಾತ್ ವಿಠಲನಾಗಿ ನೆಲೆಸಿರೋದ್ರಿಂದ ಅವನು ಯೋಗ ನಿದ್ರೆಗೆ ಜಾರುವಂತಹ ಸಮಯ ಆದರೂ ಕೂಡ ಆ ಕ್ಷೇತ್ರಕ್ಕೆ ಅಲ್ಲಿ ನೆಲೆಸಿರುವುದರಿಂದ ಅಲ್ಲಿ ಶಕ್ತಿ ಹೆಚ್ಚಾಗಿರುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಸಾಧ್ಯವಾದಷ್ಟು ನೀವು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಥವಾ ಎಲ್ಲೇ ಮಾ ಕಾಮಾಖ್ಯ ಅಮ್ಮನನ್ನು ನೋಡಲೇಬೇಕು ಅಂದರೆ ಎಲ್ಲ ಸಮಯದಲ್ಲೂ ದೇವ್ರನ್ನ ಪೂಜೆ ಮಾಡುವಂತಹ ಒಂದು ಸನಾತನ ಧರ್ಮದ ಪದ್ಧತಿಯನ್ನು ನಾವು ನಿಲ್ಲಿಸಬಾರ್ದು. ಅದು ಒಳ್ಳೆಯದಾಗಲಿ ಒಳ್ಳೆಯದಾಗಿರಲಿ, ನಮ್ಮ ಒಂದು ಧರ್ಮವನ್ನು ಉಳಿಸ್ಬೇಕಂದ್ರೆ ನಾವೇ ಪ್ರಯತ್ನ ಮಾಡಬೇಕೇ ಹೊರತು ಬೇರೆಯವರಿಂದ ಆಗಲ್ಲ. ಆದ್ದರಿಂದ ಎಲ್ಲ ಶಕ್ತಿಪೀಠಗಳು ನಿಮ್ಮ ಮನೆ ಸುತ್ತಮುತ್ತ ಇರೋದು ಅಥವಾ ನಿಮ್ಮ ಮನೆ ಒಂದು ಹೆಣ್ಣು ದೇವರುಗಳಿಗೆ ಆಗಿರ್ಬೋದು, ಅವ್ರಿಗೆ ಬಾಗಿನ ಕೊಟ್ಟು ಉಡಿ ತುಂಬೋದು, ಇಂತಹದ್ದನ್ನು ಮಾಡಿದಾಗ ಆಷಾಢ ಮಾಸದಲ್ಲಿ ಅತ್ಯಂತ ಹೆಚ್ಚು ಸಮೃದ್ಧಿಯನ್ನು ಹೊಂದುತ್ತಾರೆ ಅನ್ನೋದು ಪುರಾಣಗಳಲ್ಲಿ, ಭವಿಷ್ಯೋತ್ತರ ಪುರಾಣಗಳಲ್ಲಿ ಹೇಳಿದ್ದಾರೆ. ಅದೇ ರೀತಿ ಈ ಮಾಸದಲ್ಲಿ ಏನನ್ನು ದಾನ ಮಾಡಬೇಕು ಅಂತಲೂ ಕೇಳ್ಬೋದು. ಅಂದರೆ ನೀವು ಚಾತುರ್ಮಾಸದಲ್ಲಿ ನೀವು ಏನು ಶುರು ಆಗಿದೆ ಅಂತ ಹೇಳಿದ್ವಿ, ಮಳೆಗಾಲ ಶುರು ಆಗಿರೋದ್ರಿಂದ ಛತ್ರಿಯನ್ನು ಕೊಡಬೇಕು, ಹಾಗೆ ಪಾದುಕೆಯನ್ನು ಕೊಡಬೇಕು. ಅಂದರೆ ಪಾದುಕೆ ಅಂದರೆ ಚಪ್ಪಲಿಯನ್ನು ಕೊಡಬೇಕು. ನಂತರ ತುಂಬ ಚಳಿ ಇರೋದ್ರಿಂದ ಒಂದು ಒಳ್ಳೆ ಉಣ್ಣೆಯಿಂದ ಮಾಡಿರುವಂತಹ ಬೆಡ್ಶೀಟ್ಸು, ರಗ್ಗನ್ನಾದರೂ ಕೊಡ್ಬೋದು. ಆಮೇಲೆ ಈ ನಲ್ಲಿಕಾಯಿಯನ್ನು ಕೊಡ್ಬೋದು. ಯಾಕಂದರೆ ವಿಟಮಿನ್ ಸಿ ಅಂಶ ತುಂಬಾ ಇರುತ್ತೆ ಅದರಲ್ಲಿ. ಅದರಿಂದ ನಲ್ಲಿಕಾಯಿಯನ್ನು ದಾನ ಮಾಡಬೇಕು. ಉಪ್ಪನ್ನು ದಾನ ಮಾಡ್ಬೋದು. ಉಪ್ಪು ಯಾಕೆ ಅಂತ ಹೇಳಿದ್ರೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂಥ ಉಪ್ಪನ್ನು ದಾನ ಮಾಡೋದ್ರಿಂದ ಹಾಗೂ ಎಳ್ಳನ್ನು ದಾನ ಮಾಡೋದ್ರಿಂದನೂ ತುಂಬ ಶ್ರೇಷ್ಠಕರ. ಅಥವಾ ಎಳ್ಳಿನಿಂದ ಮಾಡಿರುವಂಥ ಎಣ್ಣೆಯನ್ನು ದೇವಸ್ಥಾನಗಳಿಗೆ ಕೊಡಬೇಕು. ಈ ದಾನವನ್ನು ಯಾರಿಗೆ ಮಾಡಬೇಕು? ದಾನ ಮಾಡೋದಕ್ಕೆ ದಾನ ಈಸ್ಕೊಳ್ಳೋನು ಅಷ್ಟೇ ಶ್ರೇಷ್ಠವಾಗಿರಬೇಕಲ್ವಾ? ಅದಕ್ಕೆ ದಾನದಕ್ಕೆ ಅದರದ್ದೇ ಆದ ಒಂದು ಮಹತ್ವವಿದೆ. ಕೊಡುವವನು ತೆಗೆದುಕೊಳ್ಳುವವನಿಗೆ ಒಂದು ನಂಟಿರುತ್ತೆ. ಆ ನಂಟು ಪುಣ್ಯವನ್ನು ತಂದುಕೊಡುವಂತಹ ನಂಟಾಗೆ ಬೇಕೇ ಹೊರತು ಅದು ಅಮಂಗಳಕಾರಕ್ಕಾಗಿ ಒಂದು ಪ್ರಯೋಜನಕ್ಕಾಗಿ ದಾರಿದೀಪವಾಗಬಾರ್ದು. ಅದನ್ನು ಯಾರಿಗೆ ದಾನ ಮಾಡಬೇಕು, ದಾನದ ಮಹತ್ವವೇನು ಎಂಬುದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.